ಆತ್ಮೀಯರೇ, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ಹುಳಿಯಾರು ಹೋಬಳಿ ಕೇಂದ್ರದಲ್ಲಿ ಇವತ್ತು ನಮ್ಮ ಮಹಿಳಾ ಸಮಿತಿ ವಿಭಾಗೀಯ ಸಮಿತಿ ಸಂಚಾಲಕರಾದ ಕವಿತಾ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ಹುಳಿಯಾರು ಹೋಬಳಿಯಲ್ಲಿ ಅಲ್ಪಸಂಖ್ಯಾತರ ಮಹಿಳಾ ಘಟಕ ಸಮಿತಿಯನ್ನು ರಚನೆ ಮಾಡಿರ್ತೇವೆ. ಇವತ್ತೇನು ನಾವು ತಿಪಟೂರು ಮತ್ತು ಚಿಕ್ಕನಾಯಕನಹಳ್ಳಿ ತುರುವೇಕೆರೆ ವಿಭಾಗೀಯ ಮಟ್ಟದಲ್ಲಿ ವಸತಿ ರಹಿತ ಮತ್ತು ನಿವೇಶನ ರಹಿತ ಹೋರಾಟನ ಹಮ್ಮಿಕೊಂಡಿದ್ದೀವಿ. ಆ ವಿಚಾರವಾಗಿ ಇಲ್ಲೂ ಕೂಡ ಇವತ್ತು ಜನಸಾಮಾನ್ಯರೊಂದಿಗೆ ಸೇರಿ ಅವರ ಅಹವಾಲುಗಳನ್ನ ಸ್ವೀಕರಿಸಿ ಮತ್ತು ಅವರ ಸಮಸ್ಯೆಗಳನ್ನ ಸ್ಪಂದಿಸಿ ಮುಂದಿನ ಹೋರಾಟದ ದೊಡ್ಡ ಮಟ್ಟದ ಹೋರಾಟನ, ಬೃಹತ್ ಮಟ್ಟದಲ್ಲಿ ಹೋರಾಟನ ಕಟ್ಟಬೇಕು ಮತ್ತು ಸಾವಿರಾರು ಜನಕ್ಕೆ ಆಶ್ರಯ ಆಗಂತ ಕೆಲಸ ಮಾಡಬೇಕು. ಈಗಾಗಲೇ ಸರ್ಕಾರ ಆಶ್ರಯ ಯೋಜನೆಗೆ ಅಂತ ಒಂದು ತಾಲೂಕಿಗೆ ನೂರಾರು ಎಕರೆ ಅಂತ ಜಮೀನು ಬಿಟ್ಟಿದೆ. ಮೀಸಲಾಗಿಟ್ಟಿರೋಂಥ ಭೂಮಿ ನಾವು ಸರ್ಕಾರ ಏನು ಕೇಳ್ತಾ ಇದ್ದೀವಿ ಅಂದರೆ, ನೀವು ಹೊಸ್ದಾಗಿ ಕಾನೂನು ತರಬೇಡಿ, ಹೊಸ್ದಾಗಿ ಕಾನೂನು ತರೋ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ನೀವೇ ತಂದಿದ್ದೀರಾ, ನೀವೇ ಜಾರಿ ಮಾಡಿದ್ದೀರಾ. ಪ್ರತಿ ತಾಲೂಕು ಪ್ರತಿ ಪಂಚಾಯತಿಲಿ ಆಶ್ರಯ ಯೋಜನೆಗೆ ಸೀಮಿತವಾಗಿ ಅಂತಲೇ ಭೂಮಿ ಇಟ್ಟಿದ್ದೀರಾ. ಇರೋ ಭೂಮಿನ ಹಂಚ್ಕೊಡಿ. ಇರೋ ಈಗ ಸುಮಾರು 16 ವರ್ಷದಿಂದ ನೀವು 16 ವರ್ಷದಲ್ಲಿ ಗುರುತು ಮಾಡಿದ್ದೀರಾ. ನೇರವಾಗಿ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿಗಳು ಒಂದು ಸಿಗ್ನೇಚರ್ ಮುಖಾಂತರ ಅಧಿಕೃತವಾಗಿ ಗುರುತಿಸಿದ್ದೀರಾ ನೀವು. ಆ ಗುರುತಿಸಿದಂಥದ್ದನ್ನ ನೀವು ದಯಮಾಡಿ ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಇವತ್ತು ನಿಮ್ಮ ದಾಖಲಾತಿಗೆ ಅಷ್ಟೇ ಸೀಮಿತ ಮಾಡ್ಕೊಂಡಿದ್ದೀರ ಹೊರತು ಯಾವುದೇ ರೀತಿ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಹಂಗಾಗಿ ಏನು ವಸತಿ, ಯಾರು ವಸತಿ ವಂಚಿತರು, ಯಾರು ನಿವೇಶನ ವಂಚಿತರು, ಅವ್ರಿಗೆ ಅರ್ಹರು ಯಾರಾದರು, ಯಾರು ಕಡುಬಡವರು ಅದನ್ನ ಸ್ಥಳೀಯ ಮಟ್ಟದ ಆಡಳಿತ ಅದು ಪಟ್ಟಣ ಪಂಚಾಯತಿ ಇರ್ಬೋದು, ಇಲ್ಲ ಪುರಸಭೆ ಇರ್ಬೋದು, ಇಲ್ಲ ನಗರಸಭೆ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ನೀವು ತಳಮಟ್ಟಕ್ಕೆ ಗುರುತಿಸಿ ನೊಂದಂಥವ್ರಿಗೆ ಯಾರು ಬಡವರು ಅದಾರೆ, ಯಾರು ಕಡು ಬಡವರು ಅದಾರೆ, ಯಾರು ವಂಚಿತರಾದರೆ ಅವರು ಗುರುತಿಸಿ ಭೂಮಿ ಹಂಚಂತ ಕೆಲಸ ಮಾಡಬೇಕು. ದಯಮಾಡಿ ಮಾಡಲಿ. ಈ ಮಾಧ್ಯಮದ ಮುಖಾಂತರ ತಮ್ಮ ಸ್ಥಳೀಯ ಆಡಳಿತಕ್ಕೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇದು ಹಂಚಿಕೆ ಆಗಲಿಲ್ಲ ಅಂದರೆ ನಾವೇನು ದಲಿತ ಸಂಘರ್ಷ ಸಮಿತಿ ಮತ್ತು ಅಲ್ಪಸಂಖ್ಯಾತರ ಘಟಕ, ರೈತ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ನಾನಾ ಪ್ರಗತಿ ಸಂಘಟನೆಗಳ ಒಕ್ಕೂಟದಲ್ಲಿ ನಾವು ಮುಂದಿನ ದಿನಗಳ ದೊಡ್ಡ ಬೃಹತ್ವಾದ ಹೋರಾಟನ ಹಮ್ಮಿಕೊಳ್ತಾ ಇದ್ದೀವಿ.